ಭದ್ರಾ ಎಡದಂಡೆ ನಾಲೆಯಲ್ಲಿ ಒಂದೇ ಕುಟುಂಬದ ನಾಲ್ವರು ನೀರು ಪಾಲಾಗಿದ್ದಾರೆ. ಬಟ್ಟೆತೊಳೆಯಲು ನಾಲೆಗೆ ತೆರಳಿದ ಒಂದೇ ಕುಟುಂಬದ ನಾಲ್ವರಿಗಾಗಿ ಶೋಧ ಕಾರ್ಯ ನಡೆದಿದೆ. ಭದ್ರಾವತಿ ತಾಲೂಕು ಅರಬಿಳಚಿ ಕ್ಯಾಂಪ್ನಲ್ಲಿ ಘಟನೆ ಸಂಭವಿಸಿದೆ. ನೀಲಾಬಾಯಿ ಅವರ ಮಗ ರವಿಕುಮಾರ್, ಮಗಳು ಶ್ವೇತಾ, ಅಳಿಯ ಪರಶುರಾಮ್ ನಾಪತ್ತೆಯಾಗಿದ್ದಾರೆ. ಭದ್ರಾ ಎಡದಂಡೆ ನಾಲೆಯಲ್ಲಿ ಬಟ್ಟೆ ಒಗೆಯಲು ಬಂದಿದ್ದಾಗ ಘಟನೆ ಸಂಭವಿಸಿದೆ. ನಾಲೆಗೆ ಜಾರಿದವರ ರಕ್ಷಣೆಗೆ ಹೋದವರು ಒಬ್ಬೊಬ್ಬರಾಗಿ ನೀರು ಪಾಲಾಗಿರುವ ಶಂಕೆ ವ್ಯಕ್ತವಾಗಿದೆ. ಸದ್ಯ ನಾಲ್ವರ ಶೋಧ ಕಾರ್ಯ ನಡೆಯುತ್ತಿದ್ದು, ಅರಬಿಳಚಿಯ ಜಾತ್ರೆಯ ಹಿನ್ನೆಲೆಯಲ್ಲಿ ಅಳಿಯ ಪರಶುರಾಮ್ ಮತ್ತು ಪತ್ನಿ ಶ್ವೇತಾ ಜೊತೆ ಮಾವನ ಮನೆಗೆ ಬಂದಿದ್ರು. ಅರಬಿಳಚಿ ಮರಾಠ ಬೀದಿಯಲ್ಲಿ ತಾಯಿ ನೀಲಾಬಾಯಿ ಮತ್ತು ಮಗ ರವಿ, ಶಿಕಾರಿಪುರ ಬೆಂಡೆಕಟ್ಟೆಯ ಅಳಿಯ ಪರಶುರಾಮ್ ಮತ್ತು ಮಗಳಾದ ಶ್ವೇತಾ ನೀರು ಪಾಲಾಗಿದ್ದಾರೆ. ಹೊಳೆಹೊನ್ನೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಹೆಚ್ಚುವರಿ ರಕ್ಷಣಾಧಿಕಾರಿ ಎಜಿ ಕಾರ್ಯಪ್ಪ ಅವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ವೈಎಸ್ಪಿ ಪ್ರಕಾಶ್ ರಾಥೋಡ್ ಮತ್ತು ಹೊಳೆಹೊನ್ನೂರು ಪಿಎಸ್ಐ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಭಾನುವಾರ ಮಧ್ಯಾಹ್ನ 2:30ರ ವೇಳೆಗೆ ನಡೆದ ಈ ಘಟನೆಯ ಶೋಧ ಕಾರ್ಯ ಸುಮಾರು 3:30ರ ಸಮಯದಲ್ಲಿ ನಡೆದಿದೆ. ಅಗ್ನಿಶಾಮಕದ ಶೋಧ ಕಾರ್ಯ ನಿಂತಿದೆ. ನಾಲೆಯಲ್ಲಿ ಹೆಚ್ಚಿನ ನೀರು ಇರುವುದರಿಂದ ಯಾವ ಫಲಿತಾಂಶವೂ ದೊರೆತಿಲ್ಲ. ಈಶ್ವರ್ ಮಲ್ಪೆ ಸಹ ಶೋಧ ಕಾರ್ಯದಲ್ಲಿ ಇಂದು ತೊಡಗಿಸಿಕೊಳ್ಳುವ ಸಾಧ್ಯತೆ ಇದೆ.
ಹ್ಞೂ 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 ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು. ಅವ್ವ ಅವ್ವ ಮಗ, ಮಗಳು, ಅಳಿಯ. ಏ ಈಚ್ ಬಂದ್ರು ಇಲ್ಲಿ ನೀರು ಸೆಳವಾಯ್ತಿಲ್ಲಿ.
ಬಿಟ್ರು ಜಾಸ್ತಿ ನೀರು.
ಹ್ಞೂ.
ಹಾಂ, ಇಲ್ಲಿ ಇಲ್ಲಿ. ಹ್ಞೂ, ಮರಾಠಿ ಮರಾಠಿ. ಇಲ್ಲ ಇಲ್ಲ, ಏನು ಭಾಳ ಏದಲ್ಲ ಕಣ ಈ ಕ್ಯಾಂಪು. ಹ್ಞೂ ಹ್ಞೂ ಹ್ಞೂ. ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು. ಅವ್ವ ಅವ್ವ ಮಗ, ಮಗಳು, ಅಳಿಯ. ಹ್ಞೂ. ಈಚೆ ಬಂದರು ಇಲ್ಲಿ ನೀರು ಸೆಳವಾಯ್ತು ಇಲ್ಲಿ.
ಬಿಟ್ರು ಜಾಸ್ತಿ ನೀರು.
ಹ್ಞೂ.